ರೈತ ಬಾಂಧವರು ನಮಸ್ಕಾರ. ನಮ್ಮ ಕಲಬುರಗಿ ಜಿಲ್ಲೆ ಏನಿದೆಲ್ಲ ಶೇಕಡ ತೊಂಬತ್ತರಷ್ಟು ಮಳೆಯಾಶ್ರಿತ ಪ್ರದೇಶ ಇದೆ. ಆಮ್, ಮುಖ್ಯವಾಗಿ ನಾವು ಮಳೆಯಾಶ್ರಿತ ತೊಗರಿನ ಬೆಳಿತೀವಿ. ಆ, ಈಗ ನಮ್ಮಲ್ಲಿರುವಂಥ ಹೊಸ ತಳಿಗಳು ಜಿ ಆರ್ ಜಿ ಒನ್ನೂರ ಐವತ್ತೆರಡು, ಜಿ ಆರ್ ಜಿ ಎಂಟುನೂರ ಹನ್ನೊಂದು, ಈ ಎರಡು ಮುಖ್ಯವಾದಂಥ ತಳಿಗಳು ಆಳವಾದ ಕಪ್ಪು ಮಣ್ಣಿನ ಪ್ರದೇಶಕ್ಕೆ ಅಥವಾ ಒಂದು ಅಥವಾ ಎರಡು ನಾವೇನು ಪ್ರೊಟೆಕ್ಟಿವ್ ಇರಿಗೇಷನ್ ಅಂತ ಹೇಳ್ತೀವಿ, ಆ ಅಂಥ ಪ್ರೊಟೆಕ್ಟಿವ್ ಇರಿಗೇಷನ್ ಇರುವಂಥ ಪ್ರದೇಶದಲ್ಲಿ ಆ, ಈ ತಳಿಗಳನ್ನು ಬೆಳಿಬೇಕಂತ ಶಿಫಾರಸು ಮಾಡೀವಿ. ಅದಕ್ಕೆ ರೈತ ಬಾಂಧವರು ನನ್ನ ರಿಕ್ವೆಸ್ಟ್ ಒಂದು ಏನದ ಅಂದ್ರೆ, ದಯವಿಟ್ಟು ಯಾರು ಮಡ್ಡಿ ಜಮೀನಿದೆ, ಯಾರ ಹತ್ರ ನೀರಿನ ಆ, ಸೌಲಭ್ಯ ಇಲ್ಲ, ಎಲ್ಲಿ ಏನು ಗರಸು ಮಣ್ಣದ, ಎಲ್ಲಿ ಮುರುಮ್ನಲ್ಲಿ ತಾವೇನಾದ್ರೆ ಮುರುಮ್ ಮಣ್ಣಲ್ಲಿ ತಾವು ಈ ತೊಗರಿನ ಬೆಳಿತೀರಿ, ಅಂಥ ಕಡೆಗಳಲ್ಲಿ ಅಲ್ಪಾವಧಿ ತಳಿಗಳನ್ನು ದಯವಿಟ್ಟು ಬೆಳೀರಿ. ಈ ಮಧ್ಯಮಾವಧಿ ತಾವು ತಳಿಗಳು ಬೆಳೆದಲ್ಲಿ ನಮ್ಮಲ್ಲಿ ನವಂಬರ್ ಡಿಸೆಂಬರ್ನಲ್ಲಿ ನಾವು ನೋಡ್ತಾ ಇದ್ದೀವಿ ಮಳೆ ಬರೋದಿಲ್ಲ. ಇದರಿಂದ ಏನಾಗ್ತದ, ಇವು ಹೂವು ಕಾಯಿ ಆಡುವ ಹಂತದಲ್ಲಿ ಈ ಒಂದು ತೊಗರಿ ಬೆಳೆಗೆ ಏನದಲ್ಲ ಆ, ಹಸಿ ಕೊರತೆಯಾಗಿ ಅವಾಗ ಹೂವು ಹೂವು ಉದುರೋಗ್ಬಿಡ್ತಾವ, ಅಲ್ಲಿಂದ ಸೊಡ್ಡಾಗ್ಬಿಡ್ತದೆ. ಅದಕ್ಕಾಗಿ ತಾವೇನದ ಈ ಒಂದು ತಳಿಗಳನ್ನು ಆಳವಾದ ಮಣ್ಣು, ಕಪ್ಪು ಮಣ್ಣು, ಇಲ್ಲಾಂದ್ರೆ ಯಾರ ಹತ್ರ ಪಕ್ಕದ ಹೊಲದಲ್ಲಿ ನೀರದ, ನೀರು ತೊಗೊಂಡು ತಾವು ಒನ್ ಆರ್ ಟು ತಡಿ ನೀರು ಬಿಡ್ಬೋದು, ಅಂಥ ಪ್ರದೇಶದಲ್ಲಿ G R G one fifty two ಅಥವಾ ಏಟ್ ಒನ್ನನ್ನು ಬೆಳಿಬೇಕಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. Thank you.